Welcome to Latha kitchen. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಒಂದು ಹೆಲ್ದಿಯಾದ ಮಲೆನಾಡು ಸೈಡಿನ ಕಾಫಿ ಅವಲಕ್ಕಿ. ಮಲೆನಾಡು ಸೈಡ್ ಅವ್ರಿಗೆಲ್ಲ ಅದು ಗೊತ್ತೇ ಇರುತ್ತೆ, ಇದು ಸಾಮಾನ್ಯವಾಗಿ ತುಂಬ ಫೇಮಸ್ ಆ ಸೈಡೆಲ್ಲ, ತುಂಬ ರುಚಿಕರವಾಗಿರುತ್ತೆ. ಆ್ಯಂಡ್ ಅವಲಕ್ಕಿ ಅಂತೂ poha, it's very good for health. ಯಾರೆಲ್ಲ ಬೆಳಗಿನ ಬ್ರೇಕ್ಫಾಸ್ಟಿಗೆ ಸಿಂಪಲಾಗಿ ತಿನ್ಕೋಬೇಕು ಅಥವಾ ರುಚಿಯಾಗಿ ತಿನ್ನಬೇಕು ಅನ್ನೋರು ಇದನ್ನು ಮಾಡ್ಬೋದು. ಇಲ್ಲ ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸಿಗಾದ್ರೂ ಇದನ್ನು ಉಪಯೋಗಿಸ್ಬೋದು. ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಒಂದು ಮಲೆನಾಡಿನ ಡಿಶ್ ಕಾಫಿ ಅವಲಕ್ಕಿ. ರುಚಿಕರವಾದ ಕಾಫಿ ಅವಲಕ್ಕಿ ಮಾಡುವ ವಿಧಾನ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಸಾರಿನ ಪುಡಿ ಇದು ಒಂದು ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಬೆಲ್ಲ ಒಂದು ಎರಡು ಸ್ಪೂನ್ ಇಟ್ಕೊಂಡಿದ್ದೀನಿ. ಕಡಿಮೆ ಸ್ವೀಟ್ ತಿಂತೀನಿ ಅನ್ನೋರು ಒಂದೂವರೆನೂ ಹಾಕ್ಕೋಬೋದು. ಒಂದು ಬಟ್ಲಷ್ಟು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೀನಿ. ಈಗ ಹೇಳ್ತೀನಿ. ಫಸ್ಟು ಒಲೆಗೆ ಒಗ್ಗರಣೆ ರೆಡಿ ಮಾಡಿಕೊಂಡು ಎಣ್ಣೆ ರೆಡಿ ಮಾಡಿ, ಎಣ್ಣೆ ಸ್ವಲ್ಪ ಕಾದಿದೆ, ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ. ಒಣಮೆಣಸಿನ್ಕಾಯಿ, ಕಡಲೆಕಾಯಿ ಬೀಜ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ. ತುಂಬ ರುಚಿ ಇರುತ್ತೆ, ವೆರಿ ಹೆಲ್ದಿ, ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಆಗುತ್ತೆ. ಹಿಂಗೆ ಹಾಕ್ತಾಯಿದ್ದೀನಿ. ಒಲೆ ಆಫ್ ಮಾಡ್ಕೊಳ್ಳಿ. ಈಗ ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಕಾದಿದೆ. ಇವಾಗಲೇ ನಾನು ಉದ್ದಿನಬೇಳೆನೂ ಒಂಚೂರು ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಶಾಖಕ್ಕೆ ಎಲ್ಲ ಮಿಕ್ಸ್ ಆಗುತ್ತೆ. ಇದಿಲ್ಲೇ ಇರಲಿ. ಅಷ್ಟೊತ್ತಿಗೆ ನೀವು ಇಲ್ಲಿ ಎಲ್ಲ ಹೊಂದಿಸ್ಕೊಳ್ಳಿ. ಇಲ್ಲಿ ಸ್ವಲ್ಪ ಕಾಯಿ ಉಳಿದಿದೆ, ಅದನ್ನು ಹಾಕ್ಬಿಡ್ತಾ ಇದ್ದೀನಿ. ಕಾಯಿ ಸ್ವಲ್ಪ ಒಂಚೂರು ಜಾಸ್ತಿ ಹಾಕಿದ್ರೇ ರುಚಿ. ಎಲ್ಲ ಹೊಂದಿಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದು ಫುಲ್ ಡ್ರೈ ಇರೋದ್ರಿಂದ ಸ್ವಲ್ಪ ಎರಡು ಸ್ಪೂನಷ್ಟು ಕೈಗೆ ನೀರು ಹಾಕ್ಕೊಳ್ಳಿ. ನಾನು ಕೆಂಪು ಅವಲಕ್ಕಿನೇ ತೊಗೊಂಡಿದ್ದೀನಿ, ರೆಡ್ ಪೋಹ. ಈಗ ಬಿಸಿ ಇರೋವಾಗಲೇ ಈ ಒಗ್ಗರಣೆನೂ ನಾನು ಹಾಕ್ಕೋತಾ ಇದ್ದೀನಿ.
ಸ್ವಲ್ಪ ಬಿಸಿ ಇರುತ್ತೆ ಒಗ್ಗರಣೆ, ಆ ಬಿಸಿ ಒಗ್ಗರಣೆನಲ್ಲೇ ಇದು ಹೊಂದ್ಕೋಬೇಕು. ಒಂದು ಎರಡು ನಿಮಿಷ ಚೆನ್ನಾಗಿ ಕೈಯಾಡಿಸಿ ಕಲಿಸ್ಕೊಳ್ಳಿ. ಡೆಲಿಷಿಯಸ್ ಕಾಫಿ ಅವಲಕ್ಕಿ ರೆಡಿ ಇದೆ ನೋಡಿ. ಇದು ಇವತ್ತಿನ ಬ್ರೇಕ್ಫಾಸ್ಟ್. ಇದನ್ನು ನಾವು ಕಾಫಿ ಜೊತೆಲಾದರೂ ತಿನ್ಬೋದು ಮತ್ತು ಮೊಸರು ಹಾಕ್ಕೊಂಡು ತಿನ್ಬೋದು. ಟ್ರೈ ಮಾಡಿ ಆಯಿತಾ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.